ಒಬ್ಬ ಇಂಜಿನಿಯರ್ ಆಗಲಿ, ಅವ ಪಾರದೇಶದಾಗ ಬದುಕಲಿ, ಇಂಡಿಯಾದಾಗ ಬದುಕಲಿ, ಭೂಮ್ಯಾಗ ಬೆಳೆದ ಆಹಾರ ತಿನ್ಬೇಕಾದ್ರೆ ಹೊರತು ಯಾವುದೋ ಮಷಿನ್ಯಾಗ ಆಹಾರ ತಯಾರಾಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಇವತ್ತೆಲ್ಲ ನಾಳೆ ಇವ್ರೇನು ನೌಕರಿ ಮಾಡೋರು ಏನೈತಿ, ಯಾವ ಪಗಾರ ಎದಕ್ಕೂ ಸಾಲೋದಿಲ್ಲ.
ಹ್ಮ್
ಅವ್ರ ಕೃಷಿ ಬಂದಾಗ ಮಾತ್ರ, ಕೃಷಿ ಮಕ್ಕಳು ಕೃಷಿ ಮಾಡಿದ್ರೆ ಮಾತ್ರ ಜಗತ್ತು ಬದುಕ್ತೈತಿ, ನಾವು ಬದುಕ್ತೀವಿ. ಅದನ್ನ ಬಿಟ್ಟು ನಾವು ಏನೇ ಮಾಡಕ್ ಹೊಂಟ್ರೆ ಆಗೋದಿಲ್ಲ.
ಹ್ಮ್
ನೋಡ್ರಿ, ಅವ್ನು ಭಾಳ ಅಂದ್ರೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಪಗಾರ ಐತಿ. ಇಲ್ಲೇನು ಮಾಡ್ತಾನೆ, ಒಂದ್ ಲಕ್ಷ ರೂಪಾಯಿ ತೆಗಿತಾನೆ ಒಂದ್ ತಿಂಗಳಿಗೆ, ಇನ್ನೂ ಹೆಚ್ಚಿಗೆನೆ ಬರ್ತೈತಿ.
ತಿಂಗಳ ಒಂದ್ ಲಕ್ಷ ತೆಗಿತಾರ, ಆರಾಮದಾನ್.
ಹಾ
ಮನುಷ್ಯ ಮಾಡಿದ್ರೆ ಪ್ರಯತ್ನ ಮಾಡಿದ್ರೆ ಸಿಗ್ತೈತಲ್ಲ.
ಬಟ್ ಒಂದ್ ಲಕ್ಷ ರೂಪಾಯಿ ದುಡಿದ್ರು ಆರಾಮದಾನ್ರಿ.
ಹ್ಮ್
ಅವಂಗ ಯಾರು ರಜಾ ಕೊಡ್ಬೇಕಾಗಿಲ್ಲ.
ಹ್ಮ್
ಅವ್ನ್ ಬೇಕಾದಾಗ ಬರ್ತಾನು, ಬೇಡದಾಗ ತನ್ನ ಕೆಲ್ಸಕ್ಕೆ ಹೋಗ್ತಾನ. ಅವ್ನು ಎರಡು ದಿವ್ಸ ಕೆಲಸ ನೀ ಮಾಡ್ಕೊರಪ್ಪ, ನಾವು ಊರಿಗೆ ಹೋಗಿ ಬರ್ತೈತಿ.
ಹ್ಮ್ ಹಾ
ನಾವು ಮೂರ್ ತಿಂಗಳಿಗೆ ಒಂದ್ ಟೂರ್ ಮಾಡ್ತೇವ್ರಿ.
ಹೌದಾ?
ಹ್ಮ್ ಆಲ್ ಇಂಡಿಯಾ.
ಹೇ ಇಡೀ ನಾ ಅಂತ ಇಡೀ ಭಾರತದಾಗಿರ್ತಕ್ಕಂಥ ಎಲ್ಲಾ ರಾಜ್ಯಕ್ಕೂ ವಿಸಿಟ್ ಕೊಟ್ವಿ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ? ಹಂಗಾರೆ ಈಗಿಂದ ಇದ್ರದ್ದು ವ್ಯವಸ್ಥೆ ನೋಡಿದ್ರೆ ನನ್ನ ಅಭಿಪ್ರಾಯ ಅಲ್ಲಿ ಬೇರೆ ಇತ್ತು.
ಖುಷಿ ಖುಷಿ.
ಈ ಮೂವತ್ತು ರೂಪಾಯಿನೇ ಜಾಸ್ತಿ ಏನೋ ಅನ್ನಂಗ ಆಗೋಯ್ತು ಈಗ.
ಏನ್ ಮಾಡೋದನ್ನ ತಗೊಂಡು ಏನ್ ಮಾಡಕ ಬರೋದಿಲ್ಲ ಅಲ್ಲ ಅದನ್ನ.
ಹೌದಲ್ರಿ? ಅಲ್ಲ, ಏನು ನೋಡಿದ್ರೆ ಈಗೇನ್ ಹಾ ಹಾ ಹಾ
ಅಲ್ಲ, ಇದನ್ನ ತಗೊಂಡು ಏನ್ ಮಾಡೋದು ಹೇಳ್ರಿ? ಏನ್ ಮಾಡ್ಬೇಕು ತಗೊಂಡು? ಬೆಳೆ ಅಂತ ಬರಂಗಿಲ್ಲ. ನಮ್ಮ ಹಿರಿಯರ ದನ ಮೇಯ್ಸ್ಲಿಕ್ಕಂತ ತಗೊಂಡಿದ್ದು, ದನ ಬಾಳ ಇದ್ವು ಅಂತ್ರಿ ಅವಾಗ.
ಹಾ ಹಾ ಅದಕ್ಕ ಜಗ್ನಕ್ಕರ್ ಮಂದಿ.
ಅಲ್ರಿ, ಇಲ್ಲಿ ಆಜು ಬಾಜುದವ್ರಿಗೆ ನಾವ್ ಬಂದ್ ಪ್ಲಾಂಟೇಶನ್ ಮಾಡಾಕತ್ತಿದ್ವಲ್ಲ, ಅವ್ರಿಗೆ ದನ ಮೇಯ್ಸಾಕಿಲ್ಲ ಹಂಗ ತ್ರಾಸ ಆಗ್ಬಿಡ್ತ್ರಿ ಅವ್ರಿಗೆ.
ಹಾ ಹಾ
ಉಳೋರ್ಲ ಕಟ್ಟ ಬಿಡ್ತಲ್ಲ, ನಾವೆಲ್ಲ ಹೊಡೆದ್ ಬಿಟ್ವಿ.
ಅವ್ರಿಗೆ ನಮ್ ದನ ಎಷ್ಟ್ ಚಂದ್ ಮೇಯ್ಸ್ಕೊಂತಿದ್ವಿ ನಾವು, ಇವ್ರು ಬಂದ್ ಏನೇ ಮಾಡಾಕತ್ರು ನಮಗ್ ತ್ರಾಸ ಆತಂತ ಅವ್ರು ತ್ರಾಸ್ ಕೊಟ್ರಿ ನಮಗ್.
ಹಾ
ಏ ಬಾಳ ತ್ರಾಸ್ ಕೊಟ್ರು, ದಾರಿ ದಾರಿ ಬಂದ್ ಮಾಡಿದ್ರು.
ದಾರಿ ಕೊಡಂಗಿಲ್ಲ, ಕರೆಂಟ್ ಕೊಡಂಗಿಲ್ಲ, ಇಟ್ಟು ಸಾಮಾನ್ ಬಿಡಂಗಿಲ್ಲ. ನನ್ ಮಗ ನೈಟ್ ಮಣ್ ಹೇರುವಾಗ ಬರ್ಬೇಕ್ರಿ, ಗಾದಿ ಮತ್ ಬೆಡ್ಶೀಟ್ ತೆರ್ಗ ಗಾಡಿಯಾಗ ಇಟ್ಕೊಂಡ್ ಬರ್ಬೇಕು, ಹೊಳ್ ಮತ್ ಊರಿಗೆ ತೊಗೊಂಬರ್ಬೇಕು.
ಹ್ಮ್ ಹ್ಮ್ ಹ್ಮ್
ಒಂದ್ ಶೆಡ್ ಹಾಕಿದ್ರೆ ತಗಡ್ ಕಿತ್ಕೊಂಡ್ ಹೋದ್ರಿ.
ಹ್ಮ್
ಇಲ್ಲ ಇಲ್ಲ ತೊಂದ್ರೆ ಕೊಟ್ರು.
ಇವ್ ಅವ್ರು ನಮ್ಮನ್ನ ಇಲ್ಲಿ ಬರಾಕ್ ಬಿಡ್ಬಾರ್ದಂತ ಎಲ್ಲಾ ಟ್ರೈ ಮಾಡಿದ್ರು.
ಹ್ಮ್
ಆದ್ರ ಈಗ ಅವ್ರ ಬಂದ್ ಕೇಳೋಕಾರ, ನಾವ್ ಹೆಂಗ್ ಮಾಡ್ಬೇಕು ಹೇಳ್ರಿ, ನೀವೇ ಮಾಡ್ರಿಲ್ಲ. ಬರ್ತಾರ ಇವತ್ತು ಕೇಳಾಕ್, ಕೇಳಾರಿ ಕೇಳಾರಿ.
ಇಲ್ಲ ಇಲ್ಲ ಹಂಗೈತಿ ಈಗ. ಯಾಕಂದ್ರೆ ನೋಡಿ, ಇದ್ರಾಗ ಯಶಿ ಇದು ಪ್ಲೇನ್ ಇದ್ದಾಗ ಇದು ಎಲ್ಲ ಅಲ್ಲೇ ಬಂಡ ಮಾಡೇವಿ ನಾವು.
ಹಾ
ಪ್ಲೇನ್ ಇದ್ದಾಗ ಯಶುವಿ ನಿಂದ್ರಿಸ್ಬೇಕಾದ್ರೆ ಎಷ್ಟು ತ್ರಾಸ ಆಕೈತಿ ಅಲ್ಲ.
ಹೌದು.
ಸ್ಟ್ಯಾಂಡ್ ಹಾಕ್ಬೇಕಲ್ಲ,
ಇದೆಲ್ಲ ನಾವ್ ಮಾಡ್ಕೊಂಡಿದ್ದಲ್ರಿ, ಇದೆಲ್ಲ ನಾವ್
ಹಾ ಹಾ
ಬ್ರೇಕ್ ನೋಡ್ರಿ, ಇಲ್ಲಿ ಬ್ರೇಕ್ ಹಚ್ಚಿದ್ರ
ಮಾಡ್ಕೊಂಡಿದ್ವಿ.
ಹಾ
ಆ ಬ್ರೇಕ್ ಹಿಡಿದಿರ್ತಿದ್ದ, ಟೈರ್ ಹಂಗ ಹೋಗ್ಬಿಡ್ತಿತ್ತು. ಬ್ರೇಕ್ ನಿಂತು ಬ್ಯಾಲೆನ್ಸ್ ಕೆಳಗೆ ಉಳ್ಳೆ ಹೋಗ್ಬಿಡ್ತಿತ್ತು, ಟೈರ್ ಅಲ್ಲೇ ಇರ್ತಿತ್ತು, ಜಾರ್ಕೊಂಡು ಹೋಗ್ಬಿಡ್ತಿತ್ತು.
ಹಾ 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 ಹಾ
ಅದಕ್ಕೆ ಪ್ರಶಸ್ತಿ ಅಲ್ಲ.
ಅವನು ಚಾಲೆಂಜ್ ತಗೊಂಡ್ ಮಾಡ್ಯಾನ್ರಿ, ಸುಮ್ಮ ಮಾಡಿಲ್ರಿ, ಚಾಲೆಂಜ್ ತಗೊಂಡ್ ಮಾಡ್ಯಾನ್ರಿ ಅವನು.
ಹಾ ಅವನ್ ನೆನೆಸ್ಬೇಕ್ ಬಿಡ್ರಿ ಕರೆ ಅಂದ್ರ.
ಆ ನೆನಸ್ಬೇಕ್ರಿ.
ಏ ಅವನ್ ಸನ್ಮಾನ ಮಾಡ್ವಿ ನನಗ.
ಮತ್ ಮನಿಯವ್ರ ಆಗ್ಬಿಟ್ಟಾರ ಅವ್ರು, ನಮ್ಮ ಮನಿಯವ್ರ ಆಗ್ಬಿಟ್ಟಾರ್ರಿ.
ಹಾ ಹಾ ಹಾ
ಮೂರ್ ತಿಂಗ್ಳು ಉಳ್ದಾರ್ರಿ. ನಮ್ ಕೂಡ ಊಟ ಮಾಡ್ಯಾರ, ನಮ್ ಕೂಡ ಮಲ್ಕೊಂಡಾರ, ನಮ್ ಕೂಡ ನಾಷ್ಟ ಮಾಡ್ಯಾರ, ನಮ್ ಮನ್ಯಾಗ ಜಳಕ ಮಾಡ್ಯಾರ, ನಮ್ ಮನಿಯವ್ರ ಆಗ್ಯಾರ.
ಹಾ
ಈಗ ಬರ್ತಾರ ಇವತ್ತು ನಮ್ ಫಂಕ್ಷನ್ಗೆ ಅವ್ರು ಅಟೆಂಡ್ ಮಾಡ್ತಾರ, ಅವ್ರ ಫಂಕ್ಷನ್ ನಾವ್ ಅಟೆಂಡ್ ಮಾಡ್ತೇವಿ.
ಇಲ್ಲ ಇಲ್ಲ, ಅದು ಅವನ ಕರೆದು ನನ್ನ ರಾಜ್ಯ ಪ್ರಶಸ್ತಿ ಬಂತಲ್ಲ, ಮೂರು ಮಂದಿ ಇಲ್ಲಿ ಕಂಟಿ ಕಡಿಯಾಕ ಮೂರ್ ಸಾವಿರ ರೂಪಾಯಿ ಕೊಟ್ಟಿದ್ದೆ.
ಹಾ ಹ್ಮ್ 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 ಹ್ಮ್
ಏನೂ ಅಲ್ಲ, ಅವ್ರ ಕಂಟಿ ಕಡ್ ಲುಕ್ಸಾನ್ ಆತಂದ್ರು. ಹೆದರಿ ಹೆದರಿ ಮತ್ ಮೂರ್ ಸಾವಿರ ಕೊಟ್ಟೆ.
ಹ್ಮ್
ಬಟ್ ಕೂಲಿನೇ ಬೆಳಿಲ್ಲ ಅವ್ರಿಗೆ.
ಹಾ
ಬರೀ ಅಂತ ಕಂಟಿ ಬರ್ದಿವ್ ಅಂದ್ರೆ ಬರೀ ಜಾಲಿ ಅಂತ ಇಂಥ ಹೊಲಸ್ ಕಂಟಿ ತೆಗ್ಯಾಕ ಸಾಧ್ಯ ಇಲ್ಲ.
ಹಾ ಹ್ಮ್
ತೆಗಿಬೇಕು ಮತ್ ತೆಗಿಬೇಕು.
ಜಾಲಿ ಗಿಡ ಕಡ್ ಜಾಲಿ ಗಿಡ ಕಡ್ದು ಮುಳ್ಳು
ಅವ್ರು ತೆಗೆದು ಹೋದ್ಮ್ಯಾಗ ಒಂದ್ ಕಡೆ ಎಲ್ಲಾ ಜೆ ಸಿ ಬಿಲಿ ಎಬ್ಸಿದ್ವಿ ಅವ್ನು.
ಹಾ
ಒಂದ್ ಕಡೆ ಪೂರ ದಿವಸ ಇಪ್ಪತ್ತೈದು ಮೂವತ್ತು ರೈಲ್ವೆ ಸ್ಟೇಷನ್ಗೆ ಹೋಗಿ ಆಳ್ತಾ ಇರ್ತಿದ್ವಿ. ಮಣ್ಣು ತೆಗೆದು ಮಣ್ಣು ಹಾಕುದು. ಆಮ್ಯಾಗ ಇಲ್ಲಿ ಫಾರೆಸ್ಟ್ ಐತಿ, ತಪ್ಲಾನ ಒಂದ್ ಗಿಡಕ್ಕೆ ಕನಿಷ್ಠ ಹತ್ತರಿಂದ ಹದಿನೈದು ಕೆಜಿ ತಪ್ಲ ಹಾಕಿವ್ ನಾವು ತಳಕ್.
ಹ್ಮ್ ಹ್ಮ್
ಗೊಬ್ಬರ ಹಾಕೋದಲ್ದ ಹತ್ತರಿಂದ ಹದಿನೈದು ಕೆಜಿ ಹಸಿ ತಪ್ಲ, ಹುಲ್ಗುಲ್ ತಪ್ಲ, ಬೇವಿನ ತಪ್ಲ, ಗ್ಲಿಚರಿ ತಪ್ಲ, ಈ ಮೂರು ತಪ್ಲಾನ ಹತ್ತರಿಂದ ಹದಿನೈದು ಕೆಜಿ ಒಂದು ಪ್ಲಾಂಟ್ ಹಾಕಿವ್ ನಾವು.
ಹ್ಮ್
ಇದು ಒಳಗೆ ಹಾಕಿದ್ದು ಕಾಣಂಗಿಲ್ಲ, ಯಾಕೆ ಎಷ್ಟು ಸರಿಯಾಗಿ ಬರ್ತದೆ ಅಂತ ವಿಚಾರ ಮಾಡಿದಾಗ ಒಳಗೆ ಏನು ನಾವು ಮಾಡಿದ್ವಲ್ಲ ಅದು ಬಹಳ ಫಲವತ್ತತೆಗೆ ಅನುಕೂಲ ಆಗೈತೆ ನಮ್ಗೆ.
ಓಹೋ, ಹಂಗ.
ಇಲ್ಲ ನೋಡಿ, ಇದು ಈ ಈ ಡೌನ್ ಐತಲ್ಲ, ಇದಕ್ಕೇನು ಮಾಡಕ್ ಸಾಧ್ಯ ಐತಿ?
ಹ್ಮ್
ಆ ತೆಂಗಿನ ಗಿಡ ತನ ಹೌದ್ರಿ. ಇಲ್ಲಿ ತೆಂಗಿನ ಗಿಡ ಹಿಂಗ್ ಹಿಂಗ್ ಬರ್ತೈತ್ರಿ ಹಿಂಗ.
ಹ್ಮ್ ಹ್ಮ್
ಅಲ್ಲಿ ಕೆಳಗ್ ಮಣ್ ಮತ್ ನಾಲ್ಕು ಎಕರೆ ತಗೊಂಡ್ ಮತ್ತೆ ಅಡಿಕೆ ಹಚ್ಚಿವ್ರಿ.
ಹಾ
ಅಲ್ಲಿ ಹಾ
ಮತ್ತ ಮತ್ತೆ ಅದು ಎಂತ ತಗೊಂಡ್ರಿ ಅದನ್ನ?
ತೊಗೊಂಡೇವ್ರಿ ಇಲ್ಲೇ
ಅದು ಅದ ರೀ.
ಇಂಥದ
ಬರ್ರಿ ನೋಡಿ ಬರ್ರಿ.
ಅಡಿ ಭೂಮಿ ಚಲೋ
ಅದು ಚೌಕ ಐತಿ, ಅದು ಕೆರಿಗೆ ಕೆರಿಗೆ
ಚಲೋ ಐತಿ
ಐತಿ, ಭೂಮಿ ಚಲೋ ಐತ್ರಿ.
ಕೆರಿಗೆ ಹತ್ತಿದ್ದು,
ಇಲ್ಲಿ ಕಾಣಿಸ್ತೈತಿ ನೋಡ್ಬೋದ್ರಿ, ಅಡಿಕ್ಯಾಗ ಹೋದ್ರ ಕಾಣಿಸ್ತೈತಿ.
ಕೆರಿಗೆ ಹತ್ತಿದ್ದು ಅದು. ಸಾವಕಾಶ ಬರ್ಬೇಕ್ರೆ, ಕಾಲ್ ಸ್ಲಿಪ್ ಆಗೋ ಚಾನ್ಸ್ ಭಾಳ ಇರ್ತೈತಿ.
ಅಲ್ವಾ? ನೀವ ಎಪ್ಪತ್ತೆರಡು ವರ್ಷದವ್ರು ಹೊಂಟ್ರಿ.
ಎಪ್ಪತ್ತೇಳು ಇದೆಲ್ಲ ಕಲ್ಲು ಐತಲ್ಲ, ಈ ತರ ಕಲ್ಲು ಐತಿ ಒಳಗೆ ಪೂರಾ ಕಲ್ಲು ಐತಿ ಇದ್ರಾಗ.
ಎಪ್ಪತ್ತೇಳು. ಹಾ ಹಾ
ನಮ್ಗೆ ರೂಢ ಐತ್ರಿ, ಎಲ್ಲಿ ಏನಾಕೈತಿ ಹೆಂಗೈತಿ, ನೀವು ರೂಢ ಇರುದಿಲ್ಲಲ್ಲ, ಅದ್ರ ಸಂಬಂಧ ಹೇಳುದು ನಿಮ್ಗೆ. ಇದು ಪ್ರಶಸ್ತಿ ಕೊಡೋದಕ್ಕಂದ್ರ ಇದು ನಮ್ಮ ಜಾಯಿಂಟ್ ರಾಷ್ಟ್ರ ಜಿಲ್ಲಾ ಕೃಷಿ ಅಧಿಕಾರಿ ಬಂದು ಅಪ್ಲಿಕೇಶನ್ ಕೊಡ್ರಿ ಒಂದು, ಮತ್ತೊಬ್ರಿಗೆ ಚಲೋ ಆಕತಿ.
ಹ್ಮ್ ಹ್ಮ್
ನಾನು ಅಪ್ಲಿಕೇಶನ್ ಕೊಟ್ಟ ಪ್ರಶಸ್ತಿ ತಗೋಕ್ ನಾ ಒಲ್ಲೆ ಅಂದೆನ. ಇದನ್ನು ಎರಡು ವರ್ಷದಿಂದ ಗಂಟು ಬಿದ್ದಿರಿ ರಾಜ್ಯೋತ್ಸವ ಪ್ರಶಸ್ತಿ ನೀವು ಕೊಡ್ರಿ ಅಂತ ಕೊಟ್ಟಿದ್ದಿಲ್ಲ ನಾನು.
ಹೌದಾ?
ಏ ಬೇಡ ಪ್ರಶಸ್ತಿ ಅರ್ಜಿ ಕೊಟ್ಟು ತಗೋದ್ರೆ ಯಾಕೆ ಬೇಕಂದ್ರೆ ಒಬ್ರು ವಿಷಿ ಬಂದು ಭಾಳ
ಏ ಇಲ್ಲಿ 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 ಬರ್ರಿಪ್ಪ.
ಭಾಳ ಒತ್ತಾಯ ಮಾಡಿದ್ರು ವಿಷಿ ಒಬ್ರು ಬಂದು, ಏನ್ರಿ ನಿಮ್ ಸಲುವಾಗಿ ಅಲ್ಲದು, ಮತ್ತೊಬ್ರಿಗೆ ಇದು ಪ್ರೇರಣೆ ಆಗ್ಲಿ, ಮತ್ತೊಬ್ಬರಿಗೆ ಅನುಕೂಲ ಆಕತಿ, ಅದಕ್ಕೆ ನೀವು ಮಾಡ್ರಿ ಇದನ್ನ ಅಂತಂದಾಗ ಆಯ್ತು ಜುಲ್ಮಿಲೆ ಕೊಟ್ಟಿದ್ದನು. ಅದನ್ನ ಜುಲ್ಮಿಲೆ ಪ್ರಶಸ್ತಿಗೆ ಅಪ್ಲೈ
ಈಗ ಅದನ್ನ ಇನ್ನೊಂದ್ಸಲ ಹೇಳ್ರಿ ನೀವು. ಹಾ, ಪ್ರಶಸ್ತಿಗೆ ನೀವು
ಅಪ್ಲಿಕೇಶನ್ ಕೊಡಂದ್ರ ಅಂದ್ರ ಈ ತೋಟ ಪ್ರಚಾರ ಬರ್ಬೇಕಾದ್ರೆ ಏನ್ ಕಾರಣ ಅಂದ್ರ, ಒಬ್ಬ ರಿಟೈರ್ಡ್ ಕೃಷಿ ಅಧಿಕಾರಿ, ಯೂನಿವರ್ಸಿಟಿ ಅಗ್ರಿ ಯೂನಿವರ್ಸಿಟಿ ರಿಟೈರ್ಡ್, ಅವ್ರು ಏನ್ ಮಾಡಿದ್ರು, ತೋಟ ಮಾಡ್ರಿ ತೋಟ ಮಾಡ್ರಿ ಅಂತೀರಿ, ಏನ್ ಮಾಡ್ರಿ ಅಂತ ಕೇಳಿದ್ರು.
ಹಾ ಹಾ ಹಾ
ಬಂದ್ ನೋಡಿದ್ರೆ ಗುರ್ತಾಕೈತಿ ಹೇಳ್ಕೊಂತ ಇದ್ದೆ. ಅವ್ರು ಆರ್ ಎನ್ ಶೆಟ್ಟಿ ಕಂಪ್ನಿ ಒಳಗ ಕಾರ್ ರಿಪೇರಿ ಬಿಟ್ರು. ಒಂಬತ್ತು ಗಂಟೆ ಬಿಟ್ರು, ಅವ ಎರಡು ಗಂಟೆ ಕೊಡ್ತೇನೆ ಅಂದ. ಏ ನಿಮ್ ತೋಟ ಕರ್ಕೊಂಡ್ರು ನಮ್ಗಂದ್ರು. ಬಾರಿ ಅಂದೆ. ಮನ್ಯಾಗ ಉಪ್ಪಿಟ್ಟಿತ್ತು, ಬಂದ್ರು ಎಲ್ಲ ನೋಡಿ ಕೆಲಸ ಜಿಲ್ಲಾ ಅಧಿಕಾರಿಗೆ ಫೋನ್ ಮಾಡಿದ್ರು, ಕೃಷಿ ಅಧಿಕಾರಿಗೆ. ಅಲ್ಲಿ ಕುಂತು ಬರೀ ರೊಕ್ಕ ಅನ್ಸೋದು ಬೇಡ, ಒಬ್ಬ ರೈತ ಏನು ಮಾಡ್ಯಾನ ನೋಡಿ ಬರ್ರಿ, ಏ ನನ್ನ ಮೀಟಿಂಗ್ ಐತಿ, ನಿನ್ನ ಮೀಟಿಂಗ್ ಮೋಸ್ಟ್ಲಿ ಇವತ್ತಲ್ಲ ನಾಳೆ ಬಂದ್ರು ಇಲ್ಲೇ ಇರ್ತೇವೆ ನಾವು, ನಾಳೆ ಬರ್ರಿ ಇಲ್ಲೇ ಇರ್ತೇವೆ, ನೀವು ಬರ್ತಾನೆ ಇಲ್ಲಿಂದ ಹೋಗೋದಿಲ್ಲ ಅಂತಂದ್ಮ್ಯಾಗ ಮೂರುವರೆ ನಾಲ್ಕು ಗಂಟೆ ಸುಮಾರು ಬಂದ. ಅಷ್ಟೊತ್ತಿಗೆ ಮತ್ತೆಲ್ಲ ರೊಟ್ಟಿ ಗಿಟ್ಟಿ ತರಿಸಿ ಊಟ ಮಾಡಿ ಕುಂತಿದ್ವಿ. ಬಂದ ಬಂದು ಅದು ನೋಡಿ ಕೆಲಸ ಅವ ಮಾತಾಡಕ್ಕೆ ಆಗಲಿಲ್ಲ. ಅವ ಒಂದು ಅಪ್ಲಿಕೇಶನ್ ಕೊಡ್ರಿ, ಡೇಟ್ ಬಾರ್ ಆಗೈತೆ, ನಾನೇ ಹೋಗ್ತೇನೆ ಅಂದ. ಎದಕ್ಕೆ ಅಪ್ಲಿಕೇಶನ್? ಇಲ್ಲ, ರಾಜ್ಯೋತ್ಸವ ಕೃಷಿ ಕೃಷಿ ಪಂಡಿತ್ ಪ್ರಶಸ್ತಿ ಅಪ್ಲಿಕೇಶನ್ ಕೊಡು, ಕೊಟ್ಟು ಪ್ರಶಸ್ತಿ ಹೋದ್ ಬೇಡ ಅಂತ ಹೇಳಿದೆ ನಾನು.
ರಾಜ್ಯ ಪ್ರಶಸ್ತಿ.
ಇಲ್ಲ, ನಿಮ್ಮ ಸಲುವಾಗೆಲ್ಲ ಇದು ನೀವು ಮಾಡಿದ್ದು ಮತ್ತೊಬ್ರು ಮಾಡಿದ್ರೆ ಅವ್ರಿಗೆ ಅನುಕೂಲ ಆಕತಿ, ನೋಡ್ಬೇಕಲ್ಲ ಅವರು, ಮತ್ತು ನೀವು ಬೇರೆ ಕಡೆ ನೋಡಿ ಬಂದ್ ಮಾಡ್ರಿ.
ಅಲ್ಲಿ ಬಂದು ನೋಡೋಲ್ರಕ್ ಬಿಡ್ರಿ ಅಂದ್ರೆ ಅದು ಗುರ್ತ ಹೆಂಗ ಆಗ್ಬೇಕು, ಇದು ಬೇಕಂತ ಹೇಳಿ ರಾಜೇಶ್ ಪ್ರಶಸ್ತಿಗೆ ಅಪ್ಲಿಕೇಶನ್ ತೊಗೊಂಡ್ರು. ಮೊಬೈಲ್ ಫೋಟೋ, ಅವಲ್ ಫೋಟೋ, ಮನ್ಯಾನು ಎಲ್ಲ ಕೂಡಿಸಿ ಅದಕ್ಕೆ ಹಾಕಿ ಅವ ಅಪ್ಲಿಕೇಶನ್ ತೊಗೊಂಡು ತಮ್ಮ ಕಾರ್ ತೊಗೊಂಡು ಬೆಂಗಳೂರಿಗೆ ಹೋದ್ರು. ಡೇಟ್ ಬಾರ್ ಆಗಿತ್ತು ಖರೇನೆ. ಸರಿ ಶಟ ಸ್ಯಾಟರ್ಡೆ ಹೋಗಿ ಕೆಲಸ ಅಪ್ಲಿಕೇಶನ್ ಕೊಟ್ಟು ಅದನ್ನ ಮಾಡಿ ಬಂದ್ರು. ಮುಂದೆ ಲೆಟರ್ ಬಂತು, ಅವ್ರು ಬಂದ್ರು, ಒಂದು ಎರಡು ದೊಡ್ಡ ಗಾಡಿ ತೊಗೊಂಬಂದ್ರು. ತೊಗೊಂಬಂದು ಎಲ್ಲ ಬಂದು ಶೂಟಿಂಗ್ ಮಾಡ್ಕೊಂಡು ಏನು ಮಾಡ್ರಿ, ಯಾವಾಗ ಮಾಡ್ರಿ, ಏನು ನಮಗೇನು ಭಯಪಟ್ಟು ಹೆಂಗೆ ಬರ್ತದೆ, ನಾವು ಏನು ಮಾಡ್ಯಾವ ಅದನ್ನಷ್ಟು ಹೇಳು, ಮತ್ತೆ ಹೇಳಕ್ಕೆ ಬರೋದಿಲ್ಲ, ಅದು ಸುಳ್ಳು ಹೇಳೋ ಪ್ರಶ್ನೆನೇ ಬರೋದಿಲ್ಲ. ಹೇಳಿದ್ವಿ, ಓಕೆ ಅಂತಂದು ಹೋದ್ರು. ಅವಾಗ ಒಂದ ಕಡಿಮೆ ಇತ್ತು ಎರೆಹುಳ ಗೊಬ್ಬರ, ಅಲ್ಲಿ ಮಾಡಿದ್ವಿ, ಇಲ್ಲಿ ತಂದು ಹಾಕಿ ಇಲ್ಲಿ ಮಾಡಂತಂದ್ರು. ಯಾರು ಅವ್ರು ಬಂದವ್ರು, ಆಯ್ತು ಮಾಡ್ತೇನೆ ಬಿಡ್ರಿ, ಏನು ದೊಡ್ಡದನ್ನ ನಾನು ಗೊಬ್ಬರ ಮಾಡಿ ಇಲ್ಲಿ ತರ್ತೀವಿ. ಅದು ಮೂರು ಮೂವತ್ತಾರು ಮೂರು ಒಂದೇ ಕಡೆ ಮಾಡಿದ್ವಿ ಎರೆಹುಳದ ಗೊಬ್ಬರದ. ಅಲ್ಲಿ ಆಕಳ ಅಲ್ಲೇ ಇದ್ವು, ಅವಾಗ ನೀರು ಅಲ್ಲೇ ಇತ್ತು. ಅಲ್ಲಿ ಮಾಡಿ ಇಲ್ಲಿ ಯಾಕೆ ಮಾಡಕ್ ಹೋಗೋಣ, ಇಲ್ಲಿ ನಿಮ್ಗೆ ಸಗಣಿ ಬೇಕಲ್ಲ, ಎಲ್ಲಿಂದ ತರ ಬಿಟ್ಟಿದ್ವಿ, ಇಲ್ಲ ಮಾಡ್ರಿ ಇಲ್ಲಿ ಅಂದ್ರೆ ನಿಮಗೆ ಅನುಕೂಲ ಆಕೈತಂದ್ರೆ ಅದೊಂದು ಮಾಡಿದ್ವಿ, ಬಂದು ಮಾಡಿಕೊಟ್ರು ಇತ್ತು. ಈ ತೆಂಗ್ ಏನೈತಲ್ರಿ, ನಾವು ಏನೂ ಮಾಡ್ಲಿ ಮಾಡದೇ ಇರಲಿ, ಮಳೆ ನೀರಿನ ಮ್ಯಾಗ ಸ್ವಲ್ಪ ನೀರು ಬಿಡ್ತೀವಿ. ತೆಂಗು ಅಡಿಕೆ ಅಷ್ಟೇ ನೀರು ಕಂಪಲ್ಸರಿ. ಉಳ್ದೆಲ್ಲ ನಮ್ಮ ತೆಂಗ್ ಏನೈತಲ್ಲ, ಸೀತಾಫಲ ತೆಂಗಲಿಂದ ನಮ್ಮ ಆಳಿನ ಖರ್ಚು ಹೋಗ್ತದೆ.
ಹ್ಮ್ ಸೀತಾಫಲ ತೆಂಗಿನ.
ಅಲ್ಲೊಂದು ಕೆಂಪು ಕಾಣಿಸ್ತೈತಿ ನೋಡ್ರಿ, ಶುಗರ್ ಇದ್ದವ್ರು ಕುಡಿದ್ರಿ ಅದು ತೆಂಗು.
ಅದು ಹೈಬ್ರಿಡ್ ಟೈಪು, ಅದು ಗ್ಲುಕೋಸ್ ಕಡಿಮೆ ಇರ್ತದೆ ಅಂತ ಹೇಳ್ತಾರೆ ಅದ್ರಾಗ.
ಹ್ಮ್ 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 ಹ್ಮ್
ಇನ್ನೊಂದು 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 ಒಂದು ತಿಂಗಳು ಬಿಟ್ಟು ಬರ್ಬೇಕು ನೀವು. ಇದು ಫ್ಲವರ್ ಬಂತಂದಾಗ ನಮ್ಗೆ ಗೊತ್ತಾಗೋದು. ಫ್ಲವರ್ ಬಂದ ಗೊಂಚಲು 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 ಬರ್ತೈತಿ.
ಬರ್ರಿ.
ಇವ್ರೇನ್ ತೋಟ ನೋಡಕ್ ಬಂದ್ರನ? ಮನೆನಾರನ?
ಹಾ, ನಮ್ಮನವ್ರು.
ಮನೆಯರ?
ಹಾ,
ಹಾ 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 ತೋರ್ಸ್.
ಯಾರು ಬಂದಾರ?
ಪಡಸೂರವ್ರು ಇಷ್ಟು ಬಂದಾರ್ರಿ.
ಹೌದನ? ಹೌದು, ನಮ್ಮ ಮನೆಗೆ ಬಂದಿರಂತ ಹೇಳಿದಲ್ಲ.
ಹ್ಮ್,
ಹಾ ಹಾ ಹೌದಾ?
ಕರ್ಕೊಂಡ್ ನಡಿಪಿ ಮನೆ ಕಡೆ.
ಓಕೆ.
ಅಣ್ಣ ಬಂದಾನ?
ಹ್ಮ್
ಓಮ್ಮಮ್ಮ ಬಂದಿಲ್ಲ, ಬರ್ತಾನ.
ಹಾ ಈಗ ಹಂಗಾರ ಒಂದ್ ಹೇಳ್ರಿ ನನಗ ಇವತ್ತಿನ ಅಮ್ಮ, ನೀವ್ ಹೇಳ್ಬೇಕು ಮುಖ್ಯವಾಗಿ ಇವತ್ತಿನ ಹುಡುಗರಿಗೆ ಒಂದ್ ಸಂದೇಶ ಕೊಡೋದಾದ್ರೆ ನೀವಿಬ್ರು ಕೃಷಿ ಬಗ್ಗೆ ಏನ್ ಹೇಳ್ತೀರಿ?
ನಾ ಹೇಳಿ ಏನದ, ಒಬ್ಬ ಇಂಜಿನಿಯರ್ ಆಗ್ಲಿ, ಅವ ಪಾರದೇಶದಾಗ ಬದುಕಲಿ, ಇಂಡಿಯಾದಾಗ ಬದುಕಲಿ, ಭೂಮ್ಯಾಗ ಬೆಳೆದ ಆಹಾರ ತಿನ್ಬೇಕಾದ್ರೆ ಹೊರತು ಯಾವ್ದೋ ಮಷಿನ್ಯಾಗ ಆಹಾರ ತಯಾರಾಗೋದಿಲ್ಲ.
ಹ್ಮ್ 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 ಹ್ಮ್
ಇವತ್ತೆಲ್ಲ ನಾಳೆ ಇವ್ರೇನ್ ನೌಕರಿ ಮಾಡೋರು ಏನೈತಿ, ಯಾವ ಪಗಾರ ಎದಕ್ಕೂ ಸಾಲೋದಿಲ್ಲ.
ಹ್ಮ್
ಅವ್ರ ಕೃಷಿ ಬಂದಾಗ ಮಾತ್ರ, ಕೃಷಿ ಮಕ್ಕಳು ಕೃಷಿ ಮಾಡಿದ್ರೆ ಮಾತ್ರ ಜಗತ್ತು ಬದುಕ್ತೈತಿ, ನಾವು ಬದುಕ್ತೀವಿ. ಅದನ್ನ ಬಿಟ್ಟು ನಾವು ಏನೇ ಮಾಡಕ್ ಹೊಂಟ್ರೆ ಆಗೋದಿಲ್ಲ.
ಹ್ಮ್
ಈಗ ಎಸ್ ಎಲ್ ಸಿ ಡಿಗ್ರಿ ಮಾಡ್ಕೊಂಡವ್ರು ಯಾರು ಬಗ್ಗಾಕ ತಯಾರಿಲ್ಲ. ಮೊದಲಿಂದ ಐತಿ. ನಾವು ನೋಡಿದ ಪ್ರಕಾರ ರೈತರು ಬೇಕಾಗಿದ್ದ ಮೂಲ ಏನಂತಂದ್ರೆ ಗೊಬ್ಬರ.
ಹ್ಮ್
ಗೊಬ್ಬರ ಬೇಕಾದ್ರೆ ದನ ಬೇಕು.
ಹ್ಮ್
ಎರಡ ಆಕಳಿರ್ಲಿ, ನಾಲ್ಕು ಆಕಳಿ ಆಕಳಿದ್ದು ಅಂದ್ರೆ ಅವ್ರ ಆರೋಗ್ಯ ಸುಧಾರಿಸ್ತೈತಿ ಮೊದಲನೇದು. ಯಾಕಂದ್ರೆ ಬೆಳಗ್ಗೆ ಎದ್ದು ಆಕಳು ಸಗಣಿ ತಗೋದ್ರಿಂದ ಆರೋಗ್ಯ ದೃಷ್ಟಿಯಿಂದ ಒಳ್ಳೇದು.
ಹ್ಮ್
ಆಮ್ಯಾಗ ಅದು ಹಾಲು ಸಿಗ್ತೈತಿ, ಮೊಸರು ಸಿಗ್ತೈತಿ, ಬೆಣ್ಣೆ ಸಿಗ್ತೈತಿ, ತುಪ್ಪ ಸಿಗ್ತೈತಿ, ಆರೋಗ್ಯ ವೃದ್ಧಿ ಆಯ್ತು.
ಹ್ಮ್ ಹ್ಮ್
ಮನುಷ್ಯ ಗಟ್ಟಿದ್ದಾಗ ಮುಂದೆ ಯಾವ ಕೆಲಸ ಮಾಡಕ್ ಆಕತಿ, ಗಟ್ಟಿದ್ದಾಗ ಆಗೋದಿಲ್ಲ. ಅದಕ್ಕೆ ಕೃಷಿ ಕಡೆಗೆ ಹೆಚ್ಚಾನ ಒಲವು ಯುವಕರು ತಗೋಬೇಕಿನ್ನು.
ಡಿಗ್ರಿ ಮಾಡ್ಕೊಲಿರಿ, ಕಲೀಲಿ, ನೋ ಪ್ರಾಬ್ಲಮ್.
ಬಟ್ agriculture ಮಾಡ್ಬೇಕು, ಒಕ್ಕಲ್ತನ ಮಾಡ್ಬೇಕು.
ಮಾಡ್ಬೇಕು ಬಂದ್ರನ ಎಲ್ಲಾರು ಬದುಕೋದು. ಮುಂದೆ ನೋಡ್ರಿ, ಇದು
ಎಲ್ಲಾರು ಬರೀ ನೌಕರಿ ನೌಕರಿ, ನಾ ಫಾರಿನ್ದಾಗ ಇರ್ತೇನೆ, ಅಮೇರಿಕಾದಾಗ ಇರ್ತೇನೆ, ಲಂಡನ್ ಇಂಗ್ಲೆಂಡ್ದಾಗ ಇರ್ತೇನೆ ಅಂದ್ರೆ ಇದಕ್ ಬೇಕಲ್ರಿ.
ಹ್ಮ್ ಹ್ಮ್
ಹಾ, ಒಕ್ಕಲ್ತನ ಮಾಡ್ಬೇಕು. ಅವ್ರ ಭೂಮಿ ಇನ್ನೊಬ್ರ ಕೈಯಾಗ ಕೊಡ್ಬಾರ್ದು.
ಹ್ಮ್
ನಮ್ಮ ಭೂಮಿ ಐತಲ್ಲ, ನಮ್ಮ ಮನ್ಯಾಗ ಇಬ್ರು ಗಂಡ್ ಮಕ್ಳಿದ್ರು ಒಬ್ಬರ ಮಾಡ್ಬೇಕು, ಒಬ್ಬನೇ ಇದ್ರೆ ಒಬ್ಬನೇ ಮಾಡ್ಬೇಕವ, ಡಿಗ್ರಿ ಮಾಡ್ಬೇಕು, ಬಟ್ ಒಕ್ಕಲ್ತನ ಮಾಡ್ಬೇಕು.
ಹ್ಮ್ ಕಲೀರಿ, ಚಂದಾಗಿರ್ರಿ, ಎಲ್ಲ ಮಾಡ್ರಿ, ನಿಮ್ ಪ್ರಯೋಗ ಎಲ್ಲ ಕೃಷಿಯಲ್ಲಿ ಮಾಡ್ರಿ ಅಂತ.
ಕಲೀರಿ, ಹ್ಞೂ ಮಾಡ್ರಿ ಮಾಡ್ರಿ. ನಮ್ಮ ಮಗನ್ ಬಿ ಎಸ್ ಸಿ ಅಗ್ರಿ ಆಗೈತ್ರಿ ಲಾಸ್ಟ್ ಒಂದು.
ಹ್ಮ್ ಹ್ಮ್
ಇವಂದು ಸೈನ್ಸ್ ಸೆಕೆಂಡ್ ಇಯರ್ ಇಲ್ಲಿ ಬಂದ ಒಂದು, ದೊಡ್ಡೊಂದು ಸೈನ್ಸ್ ಸೆಕೆಂಡ್ ಇಯರ್
ಹ್ಮ್ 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 ಬಟ್ ನಿಮ್ಮ ಮಕ್ಳಿಗೆ ಎಲ್ಲರೂ ನಿಮ್ ಜೊತೆಗೆ ಕೃಷಿನೇ ನೋಡ್ಕೊಂಡಿದಾರ ಅವರು?
ನೋಡ್ತಾರ.
ಹಾ, ಅಥವಾ ನೌಕರಿ ಮಾಡ್ತಿದ್ರ?
ಹ್ಞೂ ಲಾಸ್ಟ್ ಒಬ್ಬ ಮಾಡ್ತಾರ,
ಒಬ್ಬ ಬಿ ಎಸ್ ಸಿ ಅದಾವ, ನಮ್ಮ ಹಳೆಯ ಮಗಳ ಕೊಟ್ಟಿದ್ವಲ್ಲ, ನಮ್ ಗುರ್ತಿಲ್ದಂಗ ನೌಕರಿ ಕೊಡ್ಸ್ಬಿಟ್ಟ ಅವಾಗ.
ಹ್ಮ್ ಹ್ಮ್
ಒಬ್ಬ ನೌಕರಿ ಮಾಡೋ ಬೇಡ ಇಲ್ಲಿ ಅಂತ.
ಹ್ಮ್ ಹ್ಮ್ ಹಂಗಾಗಿ ಅವರು.
ನಾವು ಬಿ ಎಸ್ ಸಿ ಮಾಡಿಸಿರೋ ಉದ್ದೇಶ ಕೃಷಿ ಮಾಡ್ಲಿ ಅಂತ.
ಹಾ
ಮಾ ನಮ್ ನೋಡ್ಕೊಂಡು ಹೋಗ್ಬಿಟ್ರೆ ಸಾಕು. ನಿಮ್ಗೆ ಏನ ನೋಡ್ರಿ, ಅವ್ನ್ ಭಾಳ ಅಂದ್ರೆ ಮೂವತ್ತೈದರಿಂದ ನಲ್ವತ್ತು ಸಾವಿರ ರೂಪಾಯಿ ಪಗಾರ ಐತಿ. ಇಲ್ಲೇನ್ ಮಾಡ್ತಾನ, ಒಂದ್ ಲಕ್ಷ ರೂಪಾಯಿ ತೆಗಿತಾನ ಒಂದ್ ತಿಂಗಳಿಗೆ, ಇನ್ನೂ ಹೆಚ್ಚಿಗೆನೆ ಬರ್ತೈತಿ.
ತಿಂಗಳ ಒಂದ್ ಲಕ್ಷ ತೆಗಿತಾರ, ಆರಾಮದಾನ್ರಿ.
ಹಾ
ಮನುಷ್ಯ ಮಾಡಿದ್ರ ಪ್ರಯತ್ನ ಮಾಡಿದ್ರೆ ಸಿಗ್ತೈತಲ್ಲ.
ಬಟ್ ಒಂದ್ ಲಕ್ಷ ರೂಪಾಯಿ ದುಡಿದ್ರು ಆರಾಮದಾನ್ರಿ.
ಹ್ಮ್
ಅವಂಗ ಯಾರು ರಜಾ ಕೊಡ್ಬೇಕಾಗಿಲ್ಲ.
ಹ್ಮ್
ಅವ್ನ್ ಬೇಕಾದಾಗ ಬರ್ತಾನು, ಬೇಡದಾಗ ತನ್ನ ಕೆಲ್ಸಕ್ಕೆ ಹೋಗ್ತಾನ. ಅವ್ ಅಲ್ಲಿ ರಜಾ ತಗೋಬೇಕು, ಅವ್ರು ಕೊಟ್ಟು ಬರ್ಬೇಕು, ಕೊಡ್ಲಿಕ್ಕರ ಇಲ್ಲ.
ಹ್ಮ್ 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 ಹ್ಮ್
ಹಂಗಿಲ್ರಿ. ಯಾವ ಫಂಕ್ಷನ್ ಅಟೆಂಡ್ ಮಾಡ್ತಾನ, ಎಲ್ಲಿ ಹೋಗ್ಬೇಕು ಅಲ್ಲೆಲ್ಲ ಹೋಗ್ತಾನ ಬರ್ತಾನ, ಆರಾಮದಾನ.
ಹ್ಮ್ ಹ್ಮ್
ಅವನ ಮ್ಯಾಲ ಅಧಿಕಾರಿ ಯಾರಿಲ್ಲ.
ಇಲ್ಲ,
ಹಿಂಗ ನಾ ಹೇಳೋದು ಅವನ ಬಾಸ್
ಹೌದಾ?
ಲಾ
ಒಬ್ಬರು ಬಂದು ಒಂದ್ ಎಳ್ನೀರು ಕುಡ್ದು ಹೋದ್ರೆ ಖುಷಿಲೇ ಕುಡ್ದು ಹೋಗ್ತಾರ.
ಹಾ
ಹೌದ್ರಿ. ಒಂದ್ ಹಣ್ಣು ತಿಂದವ್ರು ಖುಷಿಲಿ ಆಶೀರ್ವಾದ ಮಾಡಿ ಹೋಗ್ತಾರ. ಏ ಮೊನ್ನೆ ಅವ್ರ ತೋಟಕ್ಕೆ ಹೋಗಿದ್ವಿ, ಭಾಳ ರುಚಿ ಇತ್ತು ಅವ್ರ ತೋಟದಾಗ.
ಹ್ಮ್ ಹ್ಮ್
ನೌಕರಿ ಮಾಡೋರ್ ಕಡೆ ಹೋದ್ರೆ ಸ್ವಲ್ಪ ಸಿಗೋದಿಲ್ರಿ. ಗಂಡ ಹೆಂಡತಿ ಕೂಡ ನೌಕರಿಗೆ ಹೋಗೋರು, ಅವ್ರ ಬಾಗ್ಲ ನೋಡೇ ಬರ್ಬೇಕ್ರಿ ಅವ್ರ ಮನಿಗ್ ಬರೋರು.
ಹ್ಮ್ ಹ್ಮ್ ಇಲ್ರಿ, ಅವರು ಪಾಪ ಬಾಳ ಕಷ್ಟ ಪಡ್ತಾರ್ರಿ.
ಕರೆಕ್ಟ್ ನಾ ಹೇಳುದು?
ಅಲ್ಲಿನೂ ಏನ್ ಸುಖದ ಜೀವನ ಏನಿಲ್ಲ ಅವ್ರಿಗೆ.
ಇಲ್ಲ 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 ರೀ,
ಮುಂಜಾನೆ ಎದ್ದು ಅವ್ರ ಬಸ್ ಹಿಡ್ಕೊಂಡು ಅದು ಕ- ಗಾಡಿ ತಗೊಂಡು
ಇಲ್ಲ.
ಮಾ ಕಷ್ಟ ಇಲ್ಲ ಯಾವ್ದಿಲ್ರಿ,
ಹೋಗೋ ಒಳಗಡೆ.
ನಾವ್ ಆರಾಮದೀವಿ, ರೈತಾಕಿ ಮಾಡೋರು ಆರಾಮದೀವಿ. ಅವ್ರು ನೋಡಿದ್ರು
ಯಾವ್ದ ಆಗ್ಲಿ ಯಾವ್ದಾಗ್ಲಿ
ಹಾ
ನೌಕರಿ ಮಾಡೋ ಸಾಫ್ಟ್ವೇರ್ ಇಂಜಿನಿಯರ್ ಡಾಕ್ಟರ್ ನೋಡಿದ್ರೆ ಡಾಕ್ಟರ್ ತಲೆ ತುಂಬಾ ನೂರಿ ಅವ್ರಿಗೆ.
ಹಾ
ಯಾವ ಪೇಷಂಟ್ ಏನಾಯ್ತು, ಯಾವ ಇಂಜೆಕ್ಷನ್ ಕೊಟ್ಟು, ಯಾವ ಗುಳಿಗೆ ಕೊಟ್ಟು, ಅವ್ರ ಮೇಲೆ ಇರ್ತೈತಲ್ರಿ. ಅವ್ರಿಗೆ ಅವ್ರಿಗೂ ಟೆನ್ಷನ್ ಅಲ್ರಿ.
ಹಾ ಹಾ
ನಾವ್ ಆರಾಮದೀವಿ
ಇಲ್ಲ ನಮ್ಗ.
ಖರೆ. ಡಾಕ್ಟ್ರಿಗೆ ಇಂಜಿನಿಯರ್ಗೆ ಡಾಕ್ಟ್ರಿಗೆ ಇದ್ದಷ್ಟು ಟೆನ್ಷನ್ ನಮ್ಗಿಲ್ಲ ರೀ. ನಾವು ಆರಾಮದೀವಿ. ಎರಡು ದಿವ್ಸ ಕೆಲಸ ನೀವು ಮಾಡ್ಕೊರಪ್ಪ, ನಾವು ಊರಿಗೆ ಹೋಗಿ ಬರ್ತೈತಿ.
ಹಾ
ನಾವು ಮೂರು ತಿಂಗಳಿಗೆ ಒಂದು ಟೂರ್ ಮಾಡ್ತೇವ್ರಿ.
ಹೌದಾ?
ಹ್ಞೂ, ಆಲ್ ಇಂಡಿಯಾ
ಇಡೀ ಇಡೀ ನಾ ಅಂತ ಇಡೀ ಭಾರತದಾಗಿರ್ತಕ್ಕಂಥ ಎಲ್ಲಾ ರಾಜ್ಯಕ್ಕೂ ವಿಸಿಟ್ ಕೊಟ್ವಿ. ಅಣ್ಣಾ ಹಜಾರೆ,
ಮೂರು ತಿಂಗಳಿಗೊಮ್ಮೆ ಮಾಡ್ತೇವ್ರಿ ನಾವು.
ಹಾ
ಮೂರು ತಿಂಗಳು
ಒಂದ್ ಸೆಕೆಂಡ್, ನಾನು ಈ ಗುಡ್ಡ ಡೆವಲಪ್ ಮಾಡಿದ್ದು ಅಣ್ಣಾ ಹಜಾರೆ ರಾಲೇಗಾಂವ್ ಸಿದ್ದಿಗೆ ಹೋಗಿದ್ದೆ.
ಹ್ಮ್
ಗುಡ್ಡದಾಗ ಏನ್ ಮಾಡಿದ್ರು, ಆಮ್ಯಾಗ ಜೈನ್ ಜಲಗಾಂವ್ ಜೈನ್ ಕಂಪ್ನಿ ಐತಲ್ಲ, ಜೈನ್ ಕಂಪ್ನಿಗೆ ಹೋಗಿ ಎರಡ್ ಸಾವಿರ ಎಕರೆ ಗುಡ್ಡದಾಗ ಅವ್ನು ಏನ್ ಮಾಡಿದ, ಯಾವ ತರ ಮಾಡಿದ, ಈ ಗುಬ್ಬ ಡೆವಲಪ್ ಆಗ್ಬೇಕಾದ್ರೆ ಏನ್ ಮಾಡಿದ, ಬರೀ ಬೇವಿನ ಗಿಡ ಬೆಳೆಸ್ಯಾರ ಅವ್ರ ಬದಲು ತಪ್ಪಲ ಉದುರ್ಲಿ, ತಪ್ಪಲ ಬೀಳಿ, ಭೂಮಿ ಫಲವತ್ತತೆ ಹೆಚ್ಚಿಗೆ ಮಾಡ್ಯಾರ.
ಹ್ಮ್
ನಮ್ಮಲ್ಲಿ ದನ ಮೇಯ್ಸಾಗ ದನ ಇದ್ದಿಲ್ಲ ಅಲ್ಲಿ ಅವ್ರಿಗೆ. ಅಂತಾದ್ರಾಗ ಎರಡೂವರೆ ಸಾವಿರ ಎಕರೆ ಡೆವಲಪ್ ಮಾಡ್ಯಾರಲ್ಲ, ಅದನ್ನ ನೋಡಿ ರಾಲೇಗಾಂವ್ ಸಿದ್ದಿ ಏನೈತಿ ಕೃಷಿಯೊಳಗೆ ಕೊಯಮತ್ತೂರ್ನ ಹಿಡ್ಕೊಂಡು ಅಪ್ ಟು ಕಾಶ್ಮೀರ, ಪಂಜಾಬ್, ಚಂಡೀಗಢ, ಒಡಿಸ್ಸಾ ಇವೆಲ್ಲ ರಾಜ್ಯದಾಗ ಕೃಷಿ ಒಳಗನೆ ಅಡ್ಡಾಡಿ ನಾನು.
ಆಲ್ ಇಂಡಿಯಾ ಎರಡೆರಡು ಸರಿ ಮೂರು ಮೂರು ಸರಿ ಆಗ್ಯಾವ್ರಿ ನಮ್ಮ.
ಹಾ
ಹಾ ಮಾಡು
ಒಂದ ಕಂಪಲ್ಸರಿ ಮೂರು ತಿಂಗಳು ಒಮ್ಮೆ ಹೋಗ್ತೇವ್ರಿ ನಾವು, ಎಂಟು ದಿವಸ ಹತ್ತು ದಿವಸ.
ಹ್ಮ್ ಹ್ಮ್ ನಾನು ಮುಖ್ಯವಾಗಿ ಈ ಎಪಿಸೋಡ್ ಮಾಡೋ ಉದ್ದೇಶ ಏನಾಗಿತ್ತು ಅಂದ್ರೆ, ತುಂಬಾ ಜನ ಒಂದು ಮೂಗು ಮುರಿಯೋದುಂಟು, ಉತ್ತರ ಕರ್ನಾಟಕದ ಕಡೆ ಏನು ಬೆಳೆಯಂಗಿಲ್ಲ, ಅವು ಏನ್ ಭೂಮಿ ಬಿಡ್ರಿ, ಅವು ಮಳೆ ಬರ್ಬೇಕು ಜಗ್ಗ ಅವಕ್ಕೆ ಅಂದ್ರೆ ಆಗುತ್ತಂತ.
ಈ
ಬಟ್ ನಿಮ್ ನೋಡಿದ್ರೆ ಅದು ತದ್ವಿರುದ್ಧ.
ಎಷ್ಟು ಮಳೆ ಐತೆ ಅದಷ್ಟು ನೀರು ಹಿಡ್ಕೊಂಡ್ರೆ ಸಾಕು. ನೀರಿಗೆ ಮಳೆ ಬಂದಾಗ ನೀರು ಹಿಡ್ಕೊಳ್ಳೋಂಥ ಶಕ್ತಿನೇ ಇಲ್ಲ ಭೂಮಿಯಾಗ ಮೊದಲು. ಇವು ರಸಾಯನ ಗೊಬ್ಬರ ಹಾಕಿ ಹಾಕಿ ಭೂಮಿಯೊಳಗ ನೀರು ಹಿಡ್ಕೊಳ್ಳೋಂಥ ಶಕ್ತಿ ಹೋಗ್ಬಿಡಿ, ಸಾವಯವ ಇಲ್ಲೇ ಇಲ್ಲ. ಮತ್ತೆ ಎಲ್ಲಿಂದ ಬರ್ಬೇಕು ನೀರು?
ಸರ್ಕಾರಿ ಗೊಬ್ಬರ ಹಾಕೋದ್ರಿಂದ ನೀರ್ ಹಿಡ್ಕೊಳ್ಳೋದಿಲ್ರಿ ಭೂಮಿ.
ನಾ ಆಯ್ತಲ್ಲ, ಇದ್ರ ಇದ್ರ ನೀರ್ ಹರಿದಿದ್ದೆಲ್ಲ ತೋರ್ಸ್ರಿ, ಬೇಕಾಷ್ಟು ಮಳೆ ಆಗಲಿ ಮೂರ್ ಮೂರ್ ತಿಂಗಳ ಮೊದಲೇ ನೀರ್ ಹರಿಯಂಗಿಲ್ಲ. ನಾ ಅಡಿಕ್ಯಾಗ ಬರ್ರಿ, ನಾಲ್ಕು ತಿಂಗಳ ಮಳೆ ಹತ್ತಿರ ಒಂದು ಹನಿ ಹೊರಗಲಿಲ್ಲ. ಕಾರಣ ಏನಾಗ್ಬಿಡ್ತಂದ್ರ ಒಂದ್ ಒಂದೂವರೆ ಫೂಟು ಕಬ್ಬಿನ ಸ್ವಾಗಿ ಹಾಕಿದ್ವಿ ನಾವು ಇಡೀ ನೆಲಕ್ಕನ. ನನ್ನ ಕಾಳು ಮೆಣಸು ಒಂದ್ ಸಾವಿರ ಕಾಳು ಮೆಣಸು ಫೇಲ್ ಆಯ್ತು. ಯಾಕಂದ್ರೆ ನೀರು ಹೊರಗೆ ಹೋಗ್ಲಿಲ್ಲ, ಡ್ಯಾಮೇಜ್ ಆಗ್ಬಿಡ್ತು. ಒಂದ್ ಸಾವಿರ ಕಾಳು ಮೆಣಸು ಅದೇ ವರ್ಷ ಚಾಲು ಆಗಿತ್ತು, ಮೂರನೇ ವರ್ಷಕ್ಕೆ ಫೇಲ್ ಆಗ್ಬಿಡ್ತು, ಕಾಳು ಮೆಣಸು ಹೋತು. ಆದ್ರೆ ಭೂಮಿ ಫಲವತ್ತತೆಗೆ ಏನ್ ಮಾಡ್ಬೇಕು? ನ್ಯಾಚುರಲ್ ಆಗಿ ಅಷ್ಟು ಮಾಡ್ಬೇಕು. ಯಾಕಂದ್ರೆ ಸಾವಯವ ಅಂದ್ರೆ ಅಲ್ಲಿ ಹೊರಗಿಂದು ಇದು ಅದು ಇದು ಜೀವಾಮೃತ ಮಾಡಿವಿ ಎರಡು ಮೂರು ವರ್ಷ ಮೊದಲೇ ಜೀವಾಮೃತ ಅದು ಇದು ಮಾಡಿವಿ. ಈಗ ಇಷ್ಟು ಗಿಡಕ್ಕೆ ನಮ್ಮಲ್ಲಿ ಗಿಡದ ಲೆಕ್ಕ ಹಾಕಿರ್ ನೋಡ್ರಿ, ನಟ್ಟು ಐದೂವರೆ ನೂರು ಮಾವು, ಇಲ್ಲಿ ಎರಡೂವರೆ ಸಾವಿರ ಪಪ್ಪಾಯಿ, ಅಲ್ಲಿ ಈ ಎರಡು ಸಾವಿರ ಅಡಿಕೆ, ಎರಡು ಸಾವಿರ ಎರಡು ಸಾವಿರ ಮೂರು ಸಾವಿರ ಬಾಳೆ, ಆಮ್ಯಾಗ ಕಾಳುಮೆಣಸು, ಇವು ಒಡಂಬಿ, ಸೀತಾಫಲ, ಸಾಗವಾನಿ, ಆಮ್ಯಾಗ ಇವು ತೆಂಗು, ಇವಷ್ಟಕ್ಕೂ ನಾವು ಏನಾರ ಒಂದು ಮಾಡಕ್ಕೆ ಹೋದ್ರೆ ದೊಡ್ಡ ಪ್ರಮಾಣ ಮಾಡ್ಬೇಕು, ಸಣ್ಣ ಪ್ರಮಾಣ ನಡೆಯಂಗಿಲ್ಲ. ಹಿಂಗಾಗಿ ಲೇ ನಾವು ಏನಾರ ಮಾಡ್ಬೇಕಂದ್ರೆ ಲೇಬರ್ ಪ್ರಾಬ್ಲಮ್. ಯಾವ ಫ್ಯಾಕ್ಟ್ರಿ ಒಳಗೂ ಲೇಬರ್ ತಯಾರು ಮಾಡೋಲ್ರಿ. ಫ್ಯಾಕ್ಟ್ರಿ ಒಳಗೆ ಸಿಕ್ಕಿದ್ರೆ ತೊಗೊಂಬರ್ತಿದ್ವಿ ನಾವು. ಏನು ಹೌದು, ಮತ್ತೆ ಲೇಬರ್ ಇಲ್ಲ, ಲೇಬರ್ ಮಾಡ್ಬೇಕು ನಾವು
ಕೆಲ್ಸಕ್ ಬರೋರು ಬರ್ಬಿಡ್ರಿ, ಕೆಲಸ ವಜ್ಜಾಕೈತಂತ ವಜ್ಜಾಕೈತಂತ.
ಇಲ್ಲ ಅಂತಾರ ಅವ್ರು, ನಾವು ಬರಲ್ಲ ಅಂತ ಹೇಳ್ತೇನೆ.
ಬಟ್ ಹೊರಗ್ ಕೊಡೋ ಪಗಾರ ನಾವ್ ಕೊಟ್ರ ನಮಗ್ ಗಿಟ್ಟುದಿಲ್ಲ.
ಬದ್ನಿಕಾಯಿ ಹರಿಯಾಕ ಒಂದ್ ತಾಸು ರೀ ಬೆಳಿಗ್ಗೆ ಒಂದು ನೂರು ರೂಪಾಯಿ ಒಂದ್ ತಾಸು ಕೊಟ್ರೆ ಬರ್ಲಿ ಬರ್ಲಿಲ್ಲ. ಕಾಯಿಪಲ್ಲೆ ಬೆಳೆ ಬಂದ್ ಮಾಡಿದ್ವಿ ನಾವು. ಹೋದ್ ಸಲ ನಾವು ಸೌತೆಕಾಯಿ ಟಮಾಟೆ ಹಾಕಿದ್ರೆ ನಾವು ಕೊಟ್ಟಿದ್ದು ಅವ್ನ್ ಮೂರು ಪಟ್ಟು ಫಾಯ್ದೆ ಆಯ್ತು. ನಾವು ಒಂದ್ ಸಾವಿರ ಕೊಟ್ಟರೆ ಮೂರು ನಾಲ್ಕು ಸಾವಿರ ರೂಪಾಯಿ ಫಾಯ್ದೆ ಅವ್ರಿಗಾತು, ನಮ್ಗೆ ಒಂದ್ ಸಾವಿರ ಬಂತು. ಏನ್ ಕಾರಣ ಅಂದ್ರೆ ಲೇಬರ್ ಇಲ್ಲ. ಅವ್ರ ಮನೆ ನಾಲ್ಕು ಮಂದಿ ಲೇಬರ್ ಅವ್ರು ಮಾಡ್ತಾರೆ, ನಮ್ಗೆ ಮಾಡಕ್ ಆಗಲಿಲ್ಲ ಅದು. ಸುಮ್ಮ ಏನ್ ಮಾಡು, ಅನಿವಾರ್ಯ ಕೊಟ್ಬಿಟ್ಟು ಬಿಟ್ಟಾರ ನೋಡಿ. ಬರ್ರಿ, ಇದಕ್ಕೆಲ್ಲ ಕುದುರೆ ಮೆಂತೆ ಹಾಕ್ಯವ್ರಿ. ಕುದುರೆ ಮೆಂತೆ ಅಂದ್ರೆ ಒಂದ್ ತೋರಿಸ್ತೇನೆ ನಿಮ್ಗೆ, ಇಲ್ಲ ಐತಿ. ಇದು ಮಳೆ ಆತಂದ್ಕೊಳ್ಳಿ ಬರ್ತೈತಿ, ಮಳೆ ಇಲ್ದಾಗ ಬರೋದೇ ಇಲ್ಲ.
ಕುದುರೆ ಮೆಂತೆ.
ಹಾ, ಈ ದನ ಸಲುವಾಗಿನ ಸ್ಪೆಷಲ್ ಇದು.
ಹ್ಮ್
ಅದು ಹಾಲು ಹೆಚ್ಚಿಗೆ ಆಗ್ತೈತಿ. ಅದು ನೀವು ಕಾಳು ಹಾಕಿದ್ರೆ ಎಷ್ಟು ಶಕ್ತಿ ಬರ್ತದೆ ಅಷ್ಟು ಶಕ್ತಿ ಬರ್ತೈತಿ. ಇದು ಇಡೀ ಕ್ಷೇತ್ರಕ್ಕೂ ಈ ಅಲ್ಲೇ ಐತಿ ನೋಡ್ರಿ. ಈಗ ದೊಡ್ಡ ಗಿಡ ಇದು ಉದೈತಿ, ಇದೆಲ್ಲ ಕುದುರೆ, ಇದೆಲ್ಲ ಇದೆಲ್ಲ ಕುದುರೆ ಮೆಂತಿ.
ಗಡ ಗಿಡಕ್ಕ ಟಾನಿಕ್ ರೀ, ಆಕಳಿಗೂ ಟಾನಿಕ್.
ಇದೆಲ್ಲ ಚಿಗುರು ಬರ್ಬೇಕು ಅಂದ್ರೆ ಬರ್ಬೇಕಾದ್ರೆ ಎಲ್ಲ ಕುದುರೆ ಮೆಂತಿ ಇದು.
ಓಹೋ.
ಇದೆ ಐತಿ ನೋಡ್ರಿ, ಎಲ್ಲ ಕುದುರೆ ಮೆಂತಿ. ಬರ್ರಿ, ಹಿಂಗ ಬರ್ರಿ, ಹಿಂಗ ಹೇಳ್ದು ಆ ಅಡಿಕೆ ನೋಡ್ಕೊಂಡು ಆ ಅಡಿಕೆ ಹೋಗ್ಬಿಡು ಬರ್ರಿ, ಅಂದ್ರೆ ನಿಮ್ಗೆ ಕರೆಕ್ಟ್ ಗೊತ್ತಾಗ್ತದೆ.